ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನು ಒತ್ತಿ. ವಿಶೇಷವಾಗಿ ನಮ್ಮ ಜೀವನದಲ್ಲಿ ಸಮಸ್ಯೆಗಳನ್ನು ನಾವು ಯಾವ ರೀತಿಯಾಗಿ ಎದುರಿಸಬೇಕು ಅನ್ನೋದೇ ನಮಗೆ ಕುತೂಹಲದ ಸಂಗತಿಯಾಗಿರ್ತದೆ. ನಮಗೆ ಸಮಸ್ಯೆಗಳು ಎಲ್ಲಿಂದ ಬರ್ತಾ ಇದೆ, ಯಾವ ರೀತಿಯಿಂದ ಬರ್ತಾ ಇದೆ, ಯಾರು ಮಾಡ್ತಾ ಇದ್ದಾರೆ ಅಂತೇಳಿ ತಿಳ್ಕೋಬೇಕು ಅಂದರೆ ನಮ್ಗೆ ಹಲವಾರು ದಿನಗಳೇ ಕಳೆದೋಗಿರುತ್ತೆ. ಆ ದಿನ ಕಳೀತಾ ಕಳೀತಾ ಎಲ್ಲೋ ಒಂದು ಕಡೆ ನಮ್ಮ ಜೀವನವನ್ನು ನಾವೇ ಹಾಳು ಮಾಡಿಕೊಡ್ತಾ ಇರ್ತೀವಿ. ಯಾವುದೇ ಒಂದು ತೊಂದರೆಗಳು ನಮಗೆ ಪ್ರಾರಂಭ ಆಗಬೇಕಾದ್ರೆ ನಮಗೆ ಮುಂಚೆನೇ ಗೊತ್ತಾಗುತ್ತೆ, ಇದರಿಂದ ನಮಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ. ಉದಾಹರಣೆಗೆ ದಾರಿಯಲ್ಲಿ ಹೋಗಬೇಕಾದ್ರೆ ಯಾರೋ ಒಬ್ಬ ರಸ್ತೆಯಲ್ಲಿ ತುಂಬ ಜೋರಾಗಿ ಒಂದು ಬಸ್ಸನ್ನು ಚಾಲನೆ ಮಾಡ್ಕೊಂಡು ಬರ್ತಾ ಇರ್ತಾನೆ. ಅದು ಮುಂಚೆನೇ ನಿಮಗೆ ಗೊತ್ತಾಗುತ್ತೆ, ಅದು ಈ ರೀತಿಯಾಗಿ ಬಂದರೆ ನನ್ನ ಮೇಲೆ ಬಂದು ಬಿದ್ದು ನನ್ನನ್ನು ಪ್ರಾಣವನ್ನೇ ತೆಗೆಯಬಹುದು ಅಂತ ಹೇಳಿ. ಆವಾಗ ನಾವು ಮುಂಚೆನೇ ಯೋಚನೆ ಮಾಡಿ ಪಕ್ಕಕ್ಕೆ ಸರಿತೀವಿ. ಈ ರೀತಿಯಾಗಿ ಸಮಸ್ಯೆಗಳು ಹುಟ್ಟಿಕೊಂಡಾಗಲೇ ಅದನ್ನು ಚೂಟಿ ಹಾಕಬೇಕು. ಅದನ್ನು ದೊಡ್ಡ ಎಮ್ಮರವಾಗಿ ಬೆಳೆಯಲು ಬಿಟ್ಟಾಗ ಅದನ್ನು ಕಡಿಯುವುದಕ್ಕೆ, ಹಾಳು ಮಾಡುವುದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಯಾವುದೇ ಎಂಥದೇ ಸಮಸ್ಯೆ ಇರಲಿ, ಅದನ್ನು ಪ್ರಾರಂಭದಲ್ಲಿಯೇ ಅದನ್ನು ಮುಗಿಸ್ಬಿಡಬೇಕು. ಈ ರೀತಿಯಾಗಿರಬೇಕಾದ್ರೆ ನಮ್ಮ ಜೀವನದಲ್ಲಿ ಮುಂದೆ ಒಳ್ಳೆಯ ತಿರುವುಗಳು ನಮಗೆ ಸಿಗಬಹುದು. ಸಿಕ್ಕಿದಂಥ ಸಂದರ್ಭದಲ್ಲಿ ಅದನ್ನು ಉಪಯೋಗವನ್ನು ಮಾಡಿಕೊಂಡು ನಮ್ಮ ಜೀವನವನ್ನು ನಾವು ರೂಪಿಸಿಕೊಳ್ಳಬಹುದು. ಉದಾಹರಣೆಗೆ ಒಬ್ಬ ಸ್ನೇಹಿತ ಸ್ನೇಹಿತನು ನಮಗೆ ತುಂಬ ಹತ್ತಿರವಾಗಿರ್ತಾನೆ. ಅವನು ಕಾಲ ಕಳೆದ ನಂತರ ನಮಗೆ ಫೋನ್ ಮಾಡಿದರೂ ಕೂಡ ಮಾತಾಡುವುದಿಲ್ಲ, ನಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ತಾನೆ. ಈ ರೀತಿಯಾಗಿರಬೇಕಾದ್ರೆ ನಮಗೆ ಅವನಿಗೆ ನಮ್ಮ ಅವಶ್ಯಕತೆ ಅನ್ನುವುದು ಇರುವಾಗ್ತಿರಲಿಲ್ಲ. ಆವಾಗ ನಾವೇನು ಮಾಡ್ತೀವಿ ಅಂದರೆ, ಅವನೇ ನನಗೆ ಬೇಕು ಅಂಥೇಳಿ ಅವನ ಹಿಂದೆ ನಾವು ಹೋಗ್ತೀವಿ. ಆವಾಗ ನಮ್ಮ ಸಮಯವೂ ಹಾಳು, ನಮ್ಮ ಜೀವನವೂ ಹಾಳು. ಅವರೇ ಬಿಟ್ಟಾಗ ನಾವು ಕೂಡ ಅದನ್ನು ಬಿಟ್ಟು ಮುಂದೆ ಹೋಗಬೇಕು. ನಮಗೆ ಅವನಿಗಿನ್ನಲೂ ಕೂಡ ಒಳ್ಳೆಯ ಸ್ನೇಹಿತ ಮುಂದೆ ಜೀವನದಲ್ಲಿ ಸಿಗಬಹುದು. ಈ ರೀತಿಯಾಗಿ ಸಮಸ್ಯೆಗಳು ನಮಗೆ ಮುಂಚೆನೇ ಎಚ್ಚರಿಕೆಯನ್ನು ಕೊಡ್ತವೆ. ಎಚ್ಚರಿಕೆಯನ್ನು ಕೊಟ್ಟಾಗ ಎಚ್ಚೆತ್ತು ಬಾಳಿದರೆ ಜೀವನವು ಸ್ವರ್ಗಮಯವಾಗುತ್ತದೆ ಅಂತ ಹೇಳಿ ಈ ವಿಚಾರವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮುಂದಿನ ವಿಚಾರವಾಗಿ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.